ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ಇದು ಕೆಲವೊಂದು ಹ್ಯಾಂಗಿಂಗ್ ಪಾಟ್ಗಳನ್ನು ರೆಡಿ ಮಾಡಿಟ್ಟಿದ್ದೇನೆ. ಲಾಸ್ಟ್ ಟೈಮ್ ಒಂದು ತಿಂಗಳು ಕಳೆದಿರ್ಬೋದು, ಮಣ್ಣು ಹಾಕಿ ಸ್ವಲ್ಪ ಗಿಡಗಳನ್ನು ಚಿಕ್ಕ ಚಿಕ್ಕ ಪೀಸುಗಳನ್ನು ಅದರಲ್ಲಿ ನಟ್ಟಿದ್ದೆ. ಹಾಗೆ ಅದು ಸ್ವಲ್ಪ ಚಿಗುರಿ ಪಾಟಲ್ಲಿ ಈಗ ಗಿಡ ಚೆನ್ನಾಗಿ ಬೆಳೆದಿದೆ. ಆದ್ದರಿಂದ ಇದನ್ನೊಮ್ಮೆ ಹ್ಯಾಂಗರ್, ಇದು ಗಿಡಗಳಿಗೆ ಖಾಲಿ ಥ್ರೆಡ್ ನಮ್ಮದು ಹ್ಯಾಂಗರ್ ಸಿಗ್ತದೆ. ಪಾಟ್ ನಮ್ಮ ಹತ್ರ ರೆಡಿ ಇದ್ದರೆ ಖಾಲಿ ಹ್ಯಾಂಗಿಂಗ್ ವಯರ್ ಮಾತ್ರ ಸಿಗ್ತದೆ. ಅದನ್ನು ನಾನು ತರಿಸಿದ್ದೇನೆ ಆನ್ಲೈನಲ್ಲಿ, ಮೀಶೋದಲ್ಲಿ ಸಿಕ್ಕಿತು ನನಗೆ, ಹಾಗೆ ನಾನು ತರಿಸಿದ್ದೇನೆ. ಹಾಗೆ ಇದನ್ನೆಲ್ಲ ಒಮ್ಮೆ ಹ್ಯಾಂಗ್ ಮಾಡಿ ಇಡುವ ಅಂತ. ಯಾಕಂತ ಹೇಳಿದರೆ ನನ್ನ ಮನೆಯಲ್ಲಿ ತುಂಬ ಬೆಕ್ಕುಂಟು. ಈ ನಾನು ಆ್ಯಕ್ಚುಲಿ ದಂಡೆಯಲ್ಲಿ ಇಟ್ಟು ಬಿಟ್ಟಿದ್ದೇನೆ, ಅದರ ಗ್ರೋತ್ ನೋಡಲಿಕ್ಕೋಸ್ಕರ ದಂಡೆಯಲ್ಲಿ ಇಟ್ಟಿದ್ದೆ. ಈ ಬೆಕ್ಕುಗಳೆಲ್ಲ ಆಚೆ ಈಚೆ ಹೋಗುವಾಗ ಇನ್ನು ಕೆಳಗೆ ಬಿದ್ದು ಗಿಡ ಹಾಳಾದರೆ ಅಂತ ಹೇಳಿ ಈಗ ನಾನು ಆರ್ಡ್ರ್ ಮಾಡಿದ್ದ ವಯರ್ ಬಂದಿದೆ ಮೊನ್ನೆ. ಹಾಗೆ ಒಮ್ಮೆ ಎಲ್ಲ ಗಿಡಗಳನ್ನು ಹ್ಯಾಂಗ್ ಮಾಡಿ ಬಿಡುವ ಅಂತ ರೆಡಿ ಮಾಡುವಾಗ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೆ ಫ್ರೆಂಡ್ಸ್. ನನ್ನ ಈ ಚಿಕ್ಕ ಒಂದು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಆಯಿತಾ. ನೋಡಿ, ಅದು ವೈಟ್ ಪಾಟ್ ಆದ ಕಾರಣ ಸ್ವಲ್ಪ ಕೊಳೆ ಆಗಿತ್ತು, ದಂಡೆಯಲ್ಲಿ ಇಟ್ಟಿದ್ದೆಲ್ಲ. ಈಗ ಇಲ್ಲಿ ತುಂಬ ಮಳೆ ಬರ್ತದಲ್ಲ, ಆ ಕಾರಣ ಸ್ವಲ್ಪ ಸೈಡ್ ಸೈಡೆಲ್ಲ ಒಂದು ಸ್ವಲ್ಪ ಕಪ್ಪು ಕಪ್ಪಾಗಿದ್ದ ಹಾಗಿತ್ತು. ಹಾಗೆ ಚೆಂದ ಮಾಡಿ ತೊಳೆದು ದಂಡೆಯಲ್ಲಿ ಲೈನಲ್ಲಿ ಇಟ್ಟಿದ್ದೇನೆ. ಇದನ್ನು ಈಗ ವಯರ್ ತರಿಸಿದೆ ನೋಡಿ. ಈ ವಯರ್ ಉಂಟಲ್ಲ, ಇದು ನಾನು ಮೀಶೋದಲ್ಲಿ ತರಿಸಿದ್ದು. ಒಳ್ಳೆಯದುಂಟು, ನೋಡಲಿಕ್ಕೆ ಸಹ ಚೆಂದ ಉಂಟು, ಗಟ್ಟಿ ಸಹ ಉಂಟು, ಹಾಗೂ ರೀಸನಬಲ್ ರೇಟಲ್ಲಿ ಸಿಗ್ತದೆ. ಖಾಲಿ ಹ್ಯಾಂಗಿಂಗ್ ಮಾತ್ರ, ಇದು ಥ್ರೆಡ್ ಮಾತ್ರ ಆಯಿತಾ. ಹಾಗೆ ಒಮ್ಮೆ ಟ್ರೈ ಮಾಡುವ ಅಂತ. ನನ್ನ ಹತ್ರ ಹ್ಯಾಂಗಿಂಗ್ ಪಾಟ್ ನಾನು ಇಷ್ಟು ಸಮಯ ಮಾಡಿರಲಿಲ್ಲ, ಇದು ಫಸ್ಟ್ ಟೈಮ್ ಮಾಡೋದು. ಹಾಗೆ ನೋಡುವ ಹೇಗೆ ಆಗ್ತದೆ ಅಂತ ಹೇಳಿ ಮಾಡ್ತಾಯಿದ್ದೇನೆ. ನೋಡಿ, ಹೀಗೆ ಗೇಟಿಗೊಮ್ಮೆ ಸಿಗ್ಗಿಸಿದ್ದೇನೆ. ಯಾಕೆಂತ ಹೇಳಿದರೆ ಇದರಲ್ಲಿ ಪಾಟೆಲ್ಲ ಇಟ್ಟು ಇಲ್ಲಿ ಸೆಟ್ ಮಾಡಿ ನಾನು ತೋರಿಸ್ತೇನೆ. ಆನಂತರ ನನ್ನ ಫಸ್ಟ್ ಫ್ಲೋರಲ್ಲಿ ನಾನು ಶೀಟ್ ಹಾಕಿಸಿದ್ದೇನೆ, ಅಲ್ಲೆಲ್ಲ ಕೆಲವು ಹುಕ್ಸ್ ಇಟ್ಟಿಸಿದ್ದೇನೆ ಹ್ಯಾಂಗಿಂಗ್ ಪಾಟಿಗೋಸ್ಕರನೇ. ಅದನ್ನು ಅಲ್ಲಿ ಹ್ಯಾಂಗ್ ಮಾಡ್ತೇನಂತ. ಮತ್ತು ಈ ಗಿಡ ಎಲ್ಲ ಈಗ ಗ್ರೋತ್ ಆಗಲಿಲ್ಲ ಫ್ರೆಂಡ್ಸ್, ಅಂದರೆ ಒಂದು ತಿಂಗಳಾದದಷ್ಟೇ ಅಲ್ಲ. ಆ್ಯಕ್ಚುಲಿ ಹ್ಯಾಂಗಿಂಗ್ ಪಾಟ್ ಅಂತ ಹೇಳಿದರೆ ನೀವು ನೋಡಿರ್ಬೋದು, ಫುಲ್ ಗಿಡದಿಂದ ತುಂಬಿರ್ತದೆ. ಇದು ಜಸ್ಟ್ 1 ಮಂತ್ ಆದ ಕಾರಣ ಹೀಗೆ ಉಂಟು ಗ್ರೋತು. ನೆಕ್ಸ್ಟ್ ನಾನು ಫುಲ್ ಇದರದ್ದು ಗಿಡದ ಗ್ರೋತ್ ಆದ ನಂತರ ನಿಮಗೆ ವಿಡಿಯೋ ಒಮ್ಮೆ ಮಾಡಿ ಅಪ್ಡೇಟ್ ಮಾಡ್ತೇನೆ ಆಯಿತಾ ಫ್ರೆಂಡ್ಸ್. ಮತ್ತು ಈ ಗಿಡಗಳು ಸುಲಭವಾಗಿ ಬೆಳೀತದೆ ಫ್ರೆಂಡ್ಸ್. ಇದಕ್ಕೆಂದರೆ ನಾನು ಎಂತ ಸಹ ಹಾಕಲಿಲ್ಲ, ಜಸ್ಟ್ ಒಂಚೂರು ಹಟ್ಟಿ ಗೊಬ್ಬರ ಮಿಕ್ಸ್ ಮಾಡಿ ಅದನ್ನು ನಟ್ಟಿದಷ್ಟೇ ಚಂದ ಬೆಳೆದಿದೆ ನೋಡಿ. ಕಲರ್ ನೋಡಿ, ಒಂದೊಂದು ವೆರೈಟಿ ಗಿಡಗಳನ್ನು ಒಂದೊಂದು ಪಾಟಲ್ಲಿ ಹಾಕಿದ್ದೇನೆ. ಹಾಗೆ ನೋಡಿ, ಈ ರೀತಿ ಹ್ಯಾಂಗ್ ಮಾಡಿದ್ದೇನೆ ಇಲ್ಲಿ.
ಇದು ಪಾಟ್ಸ ನಾನು ಮೀಶೋದಲ್ಲೇ ತಗೊಂಡದ್ದು, ವೈಟ್ ಕಲರ್ ಪಾಟ್ಸ. ವೈಟ್ ಮತ್ತು ಗ್ರೀನ್ ಕಾಂಬಿನೇಷನ್ ಚೆಂದ ಕಾಣ್ತದಲ್ವ? ಹಸಿರು ಗಿಡಕ್ಕೆ ಬಿಳಿ ಪಾಟ್, ಬಿಳಿ ಥ್ರೆಡ್ ಚೆಂದ ಕಾಣ್ತದೆ ಅಂತೇಳಿ ಒಂದು ಆಲೋಚನೆ ಮಾಡಿ ನಾನು ಹಾಕಿದ್ದೇನೆ. ಇದು ನನ್ನ ಮನೆಗೆ ಹ್ಯಾಂಗಿಂಗ್ ಪಾಟ್ ಹಾಕಿದ ನಂತರ ಒಂದು ಲುಕ್ ಬೇರೆ ಕಾಣ್ತದೆ, ಮನೆಯದ್ದು ಲುಕ್ಕೇ ಬೇರೆ ಕಾಣ್ತದೆ. ಇನ್ನು ಈ ಗಿಡಗಳು ಚೆನ್ನಾಗಿ ಬೆಳೆದ ನಂತರ ತುಂಬ ಚೆಂದ ಕಾಣ್ಬೋದು ಅಂತ ಆಗ್ತದೆ ನನಗೆ. ಹಾಗೆ ಫ್ರೆಂಡ್ಸ್, ನಾನು ಒಂದು ಸಣ್ಣ ವಿಡಿಯೋ ಮಾಡಿದ್ದು. ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ ನನಗೆ, ಆದ್ದರಿಂದ ಒಂದು ಸ್ವಲ್ಪ ಡಿಲೇ ಡಿಲೇ ಆಗ್ತಾ ಉಂಟು ವಿಡಿಯೋ ಎಲ್ಲ. ನನ್ನ ವಿಡಿಯೋ ನೋಡಿ ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಆಯಿತಾ? ನಿಮ್ಮ ಸಪೋರ್ಟೇ ನನಗೆ ಆಶೀರ್ವಾದ, ಆದ್ದರಿಂದ ಸಪೋರ್ಟ್ ಮಾಡಿ.